ಇನ್ನೂ ಒಂದು ಥರದ ಭಕ್ತರನ್ನ ಪರಿಚಯ ಮಾಡಿಸಿದ್ದಾರೆ ವೇದವ್ಯಾಸರು. ಬಹಳ ಪ್ರಸಿದ್ಧವಾದಂತಹ ಕಥೆ. ಈ ಕೃಷ್ಣ ಗೋಗಳನ್ನೆಲ್ಲ ಇದು ಮೇಯಿಸ್ಲಿಕ್ಕೆಲ್ಲ ಹೋಗ್ತಾ ಇದ್ದಂತಹ ಸಂದರ್ಭ. ಏನೋ ದಿನ ಮನೆಯಿಂದ ಬುತ್ತಿ ತಗೊಂಡು ಹೋಗ್ತಿದ್ರು. ಅವತ್ತು ಬುತ್ತಿ ತಿಂದಿದ್ದಾರೆ, ಆಟ ಆಡ್ತಾ ಆಟ ಆಡ್ತಾ ಎಲ್ಲೋ ಸ್ವಲ್ಪ ದೂರ ಹೋಗ್ಬಿಟ್ಟಿದ್ದಾರೆ. ಇನ್ನೊಂದು ರೌಂಡ್ ಹಸಿವೆ ಆಗಿದೆ. ಕೇಳಿದರು, ಕೃಷ್ಣ ಕೃಷ್ಣ ಬಲರಾಮ ಕ್ಷುನ್ನಃ ಬಾಧತೆ, ಬಹಳ ಹಸಿವೆ ಆಗ್ತಾ ಇದೆ, ಏನ್ ಮಾಡೋಣ ಅಂತ. ಆ ಒಂದು ಕೃಷ್ಣನ ರಾಜಕೀಯ ಮುತ್ಸದ್ದಿತನ ಮೊದಲನೇ ಸಲ ಪ್ರಕಟವಾದಂತಹ ಸಂದರ್ಭ ಅಂತೆ. ಅವನು, ನಾವೀಗ ಎಲ್ಲಿ ಬಂದಿದ್ದೀವಿ, ನಮ್ಮೂರಿಂದ ಇಷ್ಟು ದೂರ ಬಂದಿದ್ದೀವಿ, ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಅಲ್ಲಿ ಒಂದಿಷ್ಟು ಜನ ದೊಡ್ಡ ಯಾಗ ಮಾಡ್ತಾ ಇದ್ದಾರೆ, ಅಲ್ಲಿಗೆ ಹೋಗಿ ನನ್ನ ಮತ್ತು ಅಣ್ಣನ ಹೆಸರು ಹೇಳ್ರಿ, ನಮಗೆ ಊಟಕ್ಕೆ ಬೇಕು ಅಂತ ಹೇಳ್ರಿ, ನಾವು ಎಷ್ಟು ಜನ ಇದ್ದೀವಿ ಅಂತ ಹೇಳ್ರಿ, ಅವ್ರು ಕೊಡ್ತಾರೆ ಅಂತ. ಬಹಳ ಪ್ರಸಿದ್ಧವಾದಂಥ ಕತೆ. ಮೊದಲು ಹೋಗ್ತಾರೆ, ಬ್ರಾಹ್ಮಣರು ಅಂತಂದ್ರೆ ಬಹಳ ಗೌರವ ಅವ್ರ ಮೇಲೆ. ಹೋಗಿದ್ದಾರೆ, ವಿಷಯಗಳನ್ನ ಹೇಳಿದ್ದಾರೆ. ಅವ್ರು ಹೇಗಿದ್ದರು ಅಂತಂದ್ರೆ, ಕೆಲವು ಸಲ ಈ ರೈಲು ಬಸ್ಸುಗಳಲ್ಲಿ ಭಿಕ್ಷುಕರು ಬಂದ್ರೆ ಕೆಲವರು ಏಯ್ ಹೋಗ್ರಿ ಹೋಗ್ರಿ ಅಂತಾರೆ, ಕೆಲವರು ಕೊಡ್ತಾರೆ, ಕೆಲವರು ಸುಮ್ಮನೆ ಕೂತ್ಬಿಡ್ತಾರೆ. ನೀವು ಹೋಗೋನಲ್ಲ, ನಿಲ್ಲಿ ಅನ್ನಲ್ಲ, ಕೊಡೋದು ಇಲ್ಲ. ನೋಡಿ ಒಂದು 10 ಸೆಕೆಂಡ್ 20 ಸೆಕೆಂಡ್ ನೋಡಿ ಅವರೇ ಮುಂದೆ ಹೋಗ್ಬಿಡ್ತಾರೆ. ಇಲ್ಲ, ಭಿಕ್ಷುಕರು ಕೊಡಬೇಕೋ ಬಿಡಬೋ ಅದು ಬೇರೆ ಚರ್ಚೆ. Mahabharat ಸ್ಪಷ್ಟ ಹೇಳುತ್ತೆ, ಭಿಕ್ಷುಕರು ಇರಬಾರ್ದು ರಾಜ್ಯದಲ್ಲಿ. ಭಿಕ್ಷೆ ಬೇಡದೇ ಇರೋ ಹಾಗೆ ರಾಜ್ಯವನ್ನ ನಡೆಸೋದು ರಾಜನ ಜವಾಬ್ದಾರಿ ಅಂತ ಹೇಳಿ. ಅದು ಬೇರೆ ವಿಷಯ. ಅದನ್ನು ತಿಳ್ಕೊಂಡು ಕೊಡದೇ ಇದ್ರೆ ಅದೊಂಥರ ಇಲ್ಲಿ. ಅಂತೂ ನತೇ ಓಮಿತ್ಯೂಚು ನನ್ನಾತಿ, ಹೋಗಿ ಅಂತನೂ ಅನ್ಲಿಲ್ಲ, ಆಯ್ತು ವ್ಯವಸ್ಥೆ ಮಾಡ್ತೀವಿ ಅಂತನೂ ಅನ್ಲಿಲ್ಲ. ಪಾಪ ಗೋಪಾಲಕರು ಹೊಟ್ಟೆ ಹಸಿದಿದೆ, ಹೋಗಿದ್ದಾರೆ, ಏನು ಸಿಗಲಿಲ್ಲ, ಬಂದುಬಿಟ್ರು. ಅಯ್ಯೋ ಅವ್ರೇನು ಕೊಡ್ಲೇ ಇಲ್ಲ ಅಂತಂದ್ರು. ಆವಾಗ ಲೋಕ ರೀತಿಯನ್ನು ತಿಳಿಸ್ಲಿಕ್ಕೆ ಭಗವಂತ ಗಂಡಸರಿಂದ ಆಗದೇ ಇರತಕ್ಕಂಥ ಎಷ್ಟೋ ಕೆಲಸಗಳು ಹೆಂಗಸರಿಂದ ಆಗತ್ತೆ ಅನ್ನುವಂಥ ಒಂದು ಬಹಳ ದೊಡ್ಡ ಸಂದೇಶವನ್ನ ಕೊಡ್ಲಿಕ್ಕೆ ಅವರನ್ನ ಮತ್ತೆ ಕಳಿಸಿದ. ಅಲ್ಲಿ ಹಿಂದೆ ಹೋಗ್ರಿ, ಅಡಿಗೆ ಮನೆಯಲ್ಲಿ ಎಲ್ಲ ಹೆಂಗಸರಿದ್ದಾರೆ, ಅವರೆಲ್ಲ ಸೇರಿ ಅಡಿಗೆ ಮಾಡ್ತಾ ಇದ್ದಾರೆ, ಅವ್ರು ನಿಮಗೆ ಕೊಡ್ತಾರೆ ಅಂತ. ಅಯ್ಯೋ ಕೃಷ್ಣ ಹೇಳಿದಾನೆ ಅಂತ ಹೋದ್ರು. ಏನ್ ನಮ್ ಕೆಲಸ ಆಗತ್ತೋ ಇಲ್ಲೋ ಅಂತ ಸಂಶಯದಲ್ಲೇ ಹೋದ್ರು. ಹೋಗಿ ಕೇಳಿದ ಕೂಡಲೇ ಅದೇ ಕೃಷ್ಣ ರಾಮನ ಹೆಸರು ಕೇಳಿದಂಥ ಬ್ರಾಹ್ಮಣರ ಮುಖದಲ್ಲಿ ಯಾವ ವಿಕಾರನೂ ಇಲ್ಲ. ಇವರು ಶ್ರುತ್ವಾ ಅಚ್ಯುತಮುಪಾಯಾಂತಂ ನಿತ್ಯಂ ತದ್ದರ್ಶನೋತ್ಸುಕಾಹ ತತ್ಕಥಾಕ್ಷಿಪ್ತ ಮನಸಃ ಬಭೂವುರ್ ಜಾತ ಸಂಭ್ರಮಾಹ. ಇಡೀ ಆ ಅಡಿಗೆ ಮನೆಯಲ್ಲಿ ಒಂದು ಸಂಭ್ರಮ ಮೂಡಿಬಿಡ್ತಂತೆ. ಹೇ ಕೃಷ್ಣ ಬಂದಿದ್ದಾನಂತೆ, ಬಲರಾಮ ಬಂದಿದ್ದಾನಂತೆ, ಏನ್ ಬೇಕಾದ್ರೆ ಅದನ್ನು ಸೇರಿಸ್ಕೊಳ್ಬಹುದು, ಏ ಬಾಯಿ ಆ ಬಾಯಿ ನೀನ್ ಅದನ್ನು ತಗೋ, ಇದನ್ನು ತಗೋ, ಇದನ್ನು ತಗೋ, ಇದನ್ನು ತಗೋ, ಏನೇನು ಅಡಿಗೆ ಮಾಡಿದ್ದಾರೆ, ಎಲೆ ತಗೋ, ನೀರು ತಗೋ, ಉಪ್ಪು ತಗೋ, ತುಪ್ಪ ತಗೋ ಅಂತ ಹೇಳಿ ಎಲ್ಲಾರು ಅನ್ನಂ ಚತುರ್ವಿಧಂ ಬಹುಗುಣಂ ಅನ್ನಮಾದಾಯ, ಅವರೇನು ಒಳ್ಳೆ ಅಡಿಗೆ ಮಾಡಿದ್ದಾರೆ ಎಲ್ಲಾನು ತಗೊಂಡು ಹೊರಟು ಬಿಟ್ಟಿದ್ದಾರೆ. ಯಾಕೆ ಈ ಬದಲಾವಣೆ ಆಯ್ತು ಅಂತಂದ್ರೆ ತತ್ ಕಥಾಕ್ಷಿಪ್ತ ಮನಸಃ ತದ್ ದರ್ಶನೋತ್ಸುಕಾಹ.
ದಿನ ಬೆಳಗಾದ್ರೆ ಕೃಷ್ಣನ ಕಥೆನೇ ಕೇಳ್ತಾ ಇದ್ರು. ಅಂದ್ರೆ ಅಲ್ಲಿ ವೃಂದಾವನದಲ್ಲಿ ಕೃಷ್ಣ ಇದ್ದಾನಂತೆ, ಅಷ್ಟೊತ್ತಿಗೆ ಬೇರೆ ಪ್ರಸಿದ್ಧ ಆಗಿತ್ತು ಅವನು ಪರಮಾತ್ಮನ ಅವತಾರ ಅಂತ ಹೇಳಿ. ಆ ಗಂಡಸರಿಗೂ ಗೊತ್ತಿತ್ತು, ಇವ್ರಿಗೂ ಗೊತ್ತಿದೆ. ಇವು ಕೃಷ್ಣ ಪರಮಾತ್ಮ ಹುಟ್ಟಿದಾನಂತೆ, ಅವನು ಹೀಗೆ ಮಾಡ್ತಾನಂತೆ, ಹಾಗೆ ಮಾಡ್ತಾನಂತೆ, ಹೀಗೆ ಎಲ್ಲಾರ ಮನೆಗೆ ಹೋಗ್ತಾನಂತೆ, ಬೆಣ್ಣೆ ಕದೀತಾನಂತೆ, ಪೂತನಿನ್ ಕೊಂದಂತೆ, ಪ್ರತಿಯೊಂದು ಕಥೆಯನ್ನು ದಿನಾ ಮಾತಾಡ್ತಾನೆ ಇದ್ರು, ಮಾತಾಡ್ತಾನೆ ಇದ್ರು. ನಮ್ಗೆ ಯಾವತ್ತು ನೋಡ್ಲಿಕ್ಕೆ ಸಿಗ್ತಾನೋ ಅವನು ಅಂತ ಕಾಯ್ತಾ ಇದ್ರು. ಇದ್ದಕ್ಕಿದ್ದ ಹಾಗೆ ಇಂಥ ಒಂದು ಅವಕಾಶ ಸಿಕ್ಕ ಕೂಡ್ಲೆ ಅಷ್ಟು ಸಂಭ್ರಮದಿಂದ ಹೋಗಿದ್ದಾರೆ. ಮೊನ್ನೆ ನಾವು ನೋಡಿದಂತೆ ಒಬ್ಬೊಬ್ಬರಿಗೆ ಮೊದಲನೇ ದರ್ಶನ ಭಗವಂತ ಒಂದೊಂದು ಥರ ಕೊಟ್ಟಿದ್ದಾನೆ. ಇವ್ರಿಗೆ ಹೇಗೆ ಕೊಟ್ಟಿದ್ದಾನೆ ಅಂತ ದೂರದಿಂದ ಹೀಗೆ ನೋಡಿದ್ರೆ ಒಬ್ಬ ಗೋಪಾಲಕನ ಮೇಲೆ ಹಿಂಗೆ ಕೈ ಹಾಕ್ಬಿಟ್ಟು ಒಂದು ಕೈಯಲ್ಲಿ ಒಂದು ಕಮಲ ಹಿಡಿದ್ಬಿಟ್ಟು ಹಿಂಗೆ ತಿರುಗಿಸ್ತಾ ಆಟ ಆಡ್ತಾ ಇದ್ದ. ಅವ್ರ ಮನೆಯಿಂದ ಬರ್ಬೇಕಾದ್ರೆ ಫ್ರೆಶ್ ಆಗಿ ಬರ್ತಾ ಇದ್ರು. ಇಲ್ಲಿ ಬಂದ ಮೇಲೆ ಕಾಡಿನಲ್ಲಿ ಸಿಗುವಂತಹ ಹೂ, ಎಲೆ ಗಿಲೆ ಎಲ್ಲ ತಗೊಂಡು ಹಸುಗಳೆಲ್ಲ ಆರಾಮಾಗಿ ಮೇಯ್ತಾ ಇದ್ವಲ್ಲ, ಅವಾಗೆಲ್ಲ ಕೂತು ಆ ಅಲಂಕಾರಗಳನ್ನು ಮಾಡೋದು. ಭಾಗವತ ಒಂದು ಚಿತ್ರಣ ಕೊಡುತ್ತೆ. ನಾವು ದನ ಕಾಯೋರು ಅಂತ ಹೇಳಿ ಇವತ್ತು ಬೈಲಿಕ್ಕೆ ಆ ಶಬ್ದವನ್ನು ಬಳಸ್ತೀವಿ. ಆದರೆ ಅವ್ರಿಗೆ ಎಷ್ಟು ಜ್ಞಾನ ಇರ್ತಿತ್ತು ಅಂತಂದ್ರೆ ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಕಲೆಗಳು, ಬೇರೆ ಬೇರೆ ಸಂಗೀತ, ವಾದ್ಯಗಳು, ಔಷಧಿ ವನಸ್ಪತಿಗಳ ಪರಿಚಯ, ಯಾವ ಕಾಲದಲ್ಲಿ ಯಾವ ಹಣ್ಣು ಯಾವ್ದಕ್ಕೆ ತಗೋಬೇಕು ಏನು, ಅವರಂತರ ಸಕಲ ಕಲಾ ವಲ್ಲಭರಾಗಿರ್ತಾ ಇದ್ರು ಸರಿಯಾಗಿದ್ದಿದ್ರೆ. ಆವತ್ತಿನ ಕಾಲದವ್ರು ಹಾಗಿರ್ತಿದ್ರು. ಅದೆಲ್ಲ ಅಲಂಕಾರ, ಕಾಡಿನ ವೇಷಗಳಿಂದ ಅಲಂಕಾರಗಳಿಂದ ಕಂಗೊಳಿಸ್ತಕ್ಕಂತಹ ಕೃಷ್ಣನನ್ನ ನೋಡಿದರು. ಕೃಷ್ಣ ಅವ್ರನ್ನ ಎದುರುಗೊಳ್ಬೇಕಾದ್ರೆ ಒಂದು ಮಾತನ್ನು ಹೇಳ್ತಾನೆ, ಬಹಳ ಮುಖ್ಯವಾದಂತಹ ಮಾತು. ಅಯ್ಯೋ, ನೀವ್ಯಾಕೆ ಬಂದ್ರಿ, ಹುಡುಗರು ತರ್ತಾ ಇದ್ರು. ಇಲ್ಲ, ನಿನ್ನನ್ನು ನೋಡ್ಬೇಕು ಅಂತ ಬಂದ್ವಿ. ಅಹೈತುಕಿ ಅವ್ಯವಹಿತ ಭಕ್ತಿ ಭಕ್ತಿಂ ಆತ್ಮಪ್ರಿಯೇ ಯಥಾ ಅಂತ ಒಂದು ಮಾತನ್ನು ಹೇಳ್ತಾ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಇದನ್ನು ಸ್ವಲ್ಪ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು ಅಂತಂದ್ರೆ, ನಾವೊಂದು ಪೆನ್ನು ಹಾಳೆ ಹಿಡ್ಕೊಂಡು ಕೂಡ್ಬೇಕು. ನಾವು ಜೀವನದಲ್ಲಿ ಯಾವುದನ್ನ ತುಂಬಾ ಪ್ರೀತಿಸ್ತೀವಿ ಅಂತ ಒಂದು ಪ್ರಶ್ನೆನೇ ಕೇಳ್ಕೊಂಡಿರಲ್ಲ ನಾವು. ಸೊ ನಮಗೆ ಪ್ರಾಮಾಣಿಕವಾಗಿ ಅದನ್ನು ಬರಿತಾ ಹೋಗ್ಬೇಕು ಪಟ್ಟಿಯಲ್ಲಿ. ಯಾವುದನ್ನ, ಅದ್ರಲ್ಲಿ ಮನುಷ್ಯರು ಬರ್ತಾರೋ ವ್ಯಕ್ತಿ ವಸ್ತುಗಳು ಬರ್ತಾವೋ ಗೊತ್ತಿಲ್ಲ, ದುಡ್ಡು ಬರಬಹುದು ಅಥವಾ ಕೀರ್ತಿ ಬರಬಹುದು, ಮನುಷ್ಯರು ಬರಬಹುದು. ಹಾಗೆ ಪ್ರೀತಿ ಅಂತ ಬಂದಾಗ ಗುರುಗಳು, ಭಗವಂತ ಎಲ್ಲಿ ಎಷ್ಟನೇ ಸ್ಥಾನದಲ್ಲಿ ಬರ್ತಾನೆ? ಬಹಳ ಇದನ್ನು ಪ್ರಶ್ನೆ ಮಾಡಿಕೊಂಡು ಹುಡುಕ್ತಾ ಹೋದ್ರೆ ಗೊತ್ತಿಲ್ಲ ಭಗವಂತ ಯಾವ ಸ್ಥಾನದಲ್ಲಿ ಬರ್ತಾನೆ ಅಂತ ಹೇಳಿ. ಅವನು ಆತ್ಮಪ್ರಿಯೇ ಯಥಾ, ನನ್ನ ಮೇಲೆ ನೀವು ಎಷ್ಟು ಭಕ್ತಿಯನ್ನ ಮಾಡ್ತಾ ಇದ್ದೀರಿ ಅಂತಂದ್ರೆ ಫಸ್ಟ್ ಲಿಸ್ಟಲ್ಲಿ ಮೊದಲನೇದು ಯಾವ್ದಿರುತ್ತಲ್ಲ ಆ ಸ್ಥಾನದಲ್ಲಿ ನನ್ನನ್ನು ಕೂಡಿಸಿದ್ದೀರಿ. ಎಷ್ಟು ಕಷ್ಟ. ಭಾಗವತ ನಮಗೆ ಕೊಡ್ತಾ ಇರ್ತಕ್ಕಂತಹ ಒಂದು ಮಾಡೆಲ್. ಆ ಯಜ್ಞ ಪತ್ನಿಯರು ಅಂತ ಅವರು ವ್ಯವಹಾರ ಮಾಡಿದ್ದಾರೆ. ಯಾರ ಹೆಸರು ಬಂದಿಲ್ಲ, ಯಾವ ರಮಾಬಾಯಿ ಕೃಷ್ಣಾಬಾಯಿ ಅಂತ ಯಾರ ಹೆಸರು ಇಲ್ಲಿಲ್ಲ. ಯಜ್ಞ ಪತ್ನಿಯರು ಅಂತ ಹೇಳಿ ಇಡೀ ಒಂದು ದೊಡ್ಡ ಗುಂಪನ್ನು ಹೆಸರಿಸಿದ್ದಾರೆ. ಅವರಿಂದ ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಸಂದೇಶ ಅಂತಂದ್ರೆ ಜೀವನದಲ್ಲಿ ಅತ್ಯಂತ ಪ್ರಿಯವಾದ ವಸ್ತು ಯಾವುದಿದೆಯೋ ಅದಕ್ಕಿಂತಲೂ ಮೇಲಿನ ಸ್ಥಾನದಲ್ಲಿ ಭಗವಂತನನ್ನು ಕೂಡಿಸುವ ಹಾಗೆ ಆಗಬೇಕು. ಅವರಲ್ಲಿ ಕೂಡಿಸಿದ್ರು. ಅದನ್ನು ಭಗವಂತ ಗಮನಿಸಿದ್ದಾನೆ. ಅದಕ್ಕೆ ಪ್ರೂಫ್ ಏನು ಅಂತಂದ್ರೆ, ನೀವು ಊಟ ಎಲ್ಲ ಆದ್ಮೇಲೆ ಹೋಗ್ರಿ ಅಂತಂದ್ರೆ, ಇಲ್ಲ ನಿನ್ ಜೊತೆಗೆ ನಾವು ಬಂದ್ಬಿಡ್ತೀವಿ ಅಂತಂದ್ರು, ಇಲ್ಲ ನಿಮ್ಮ ಕರ್ತವ್ಯ ಮಾಡಬೇಕು, ನೀವು ಅಲ್ಲೇ ಹೋಗ್ಬೇಕು. ಗೋಪಿಕಾ ಸ್ತ್ರೀಯರಿಗೆ ಮಾಡಿದಂತಹ ಅನುಗ್ರಹವನ್ನೇ ಅವ್ರಿಗೂ ಮಾಡಿದ್ದಾನೆ. ನೀವು ನನ್ನಿಂದ ದೂರ ಆಗೋದಿಲ್ಲ, ಈಗೇನ್ ನನ್ನನ್ನು ನೋಡಿದ್ದೀರಿ ಇದೇ ರೂಪವನ್ನು ನಿಮಗೆ ನಾನು ಮನಸ್ಸಿನಲ್ಲಿ ತೋರಿಸ್ತೇನೆ ಅಂತ ಅವ್ರಿಗೂ ಕೂಡ ಅದೇ ಥರದ ಅನುಗ್ರಹವನ್ನು ಮಾಡಿದ್ದಾನೆ. ಅವರು ಮೈವಂ ವಿಭೋ ಅರ್ಹತಿ ಅಂತಂದಾಗ, ತನ್ಮನೋ ಮಯಿ ಯುಂಜಾನಾಹ ಅಚಿರಾತ್ ಮಾಮ ವಾಪ್ಸ್ಯತ, ನೀವೆಲ್ಲ ನನ್ನನ್ನು ಬಂದು ಸೇರ್ತೀರಿ ಅಂತ. ಸಾಕ್ಷಾತ್ ದರ್ಶನ ಅವನನ್ನ ಹತ್ರ ಬಂದು ಯಾರು ಪ್ರಾರ್ಥನೆ ಮಾಡಿದ್ದಾರೆ ಅವರಿಗೆಲ್ಲ ವಿಶೇಷವಾದಂತಹ ಭಗವಂತನ ಅನುಗ್ರಹ, ನನ್ನ ಮೇಲೆ ಪೂರ್ಣ ಭಕ್ತಿ ಬರುತ್ತೆ, ನೀವು ನನ್ನನ್ನೇ ಹೊಂದುತ್ತೀರಿ, ಇಷ್ಟು ದೊಡ್ಡ ಅನುಗ್ರಹವನ್ನ ಅವರಿಗೆ ಮಾಡ್ತಾನೆ. ಇದು ಒಂದು ಮಾಡೆಲ್. ಆದರೆ ಅವರು ಹಾಗೆ ಹೋದರು, ಅದರಲ್ಲಿ ಹೆದರ್ಕೊಂಡಿದ್ರು, ಏನಂತಾರೋ ಏನೋ ಅಂತ ಹೇಳಿ ಯಾರು ಏನನ್ಲಿಲ್ಲ. ಉಳಿದ ಗಂಡಸರು ಆ ಹೋಮ ಆಯಿತು, ಅದೆಲ್ಲ ಆಯಿತು. ಒಬ್ಬ ಮಾತ್ರ ಬಹಳ ಏನೋ ಅಂದಂತೆ, ಅವಳು ಯೋಗ ಮಾರ್ಗದಿಂದ ತನ್ನ ದೇಹವನ್ನ ಬಿಟ್ಟುಬಿಟ್ಲು. ಇಷ್ಟು ಘಟನೆ ನಡೆದ ಮೇಲೆ ಈ ಗಂಡಸರೆಲ್ಲ ಹೆಣ್ಮಕ್ಳನ್ನ ನೋಡ್ತಾ ಇದ್ದಾರೆ, ಅವರಲ್ಲಿ ಆಗಿರೋ ಬದಲಾವಣೆ ನೋಡ್ತಾ ಇದ್ದಾರೆ. ಈ ಭಗವಂತನ ದರ್ಶನ ಆದ್ರೆ ಏನು ಸಾಮಾನ್ಯನ, ಎತ್ತು ಕಾಣುವಂತಹ ಬದಲಾವಣೆ, ಮುಖದಲ್ಲೊಂದು ತೇಜಸ್ಸಿದೆ, ಆ ಒಳಗೆ ಭಗವಂತ ತುಂಬಿಕೊಂಡಿದ್ದರಿಂದ ಆಗಿರುವಂಥದ್ದು. ಅದನ್ನು ನೋಡಿ ಅವರಿಗೆ ದಿಗ್ಜನ್ಮನಸ್ತು ದಿಕ್ ಬುದ್ಧಿಂ ದಿಗ್ವೃತ್ತಂ ದಿಗ್ ಬಹುಜ್ಞತಾಂ, ಧಿಕ್ಕಾರ ಧಿಕ್ಕಾರ, ನಮ್ ಏನು ವಂಶ, ಏನು ಅಧ್ಯಯನ, ಏನು ಏನು ತಮ್ಮನ್ನ ಅಷ್ಟು ಹೇಳ್ತಾ ಇದ್ದಾರೆ. ನಾವು ಎಷ್ಟು ಅಧ್ಯಯನ ಮಾಡಿದ್ವಿ, ಅದು ಮಾಡಿದ್ವಿ, ಇದು ಮಾಡಿದ್ವಿ, ಏನು ಉಪಯೋಗ ಆಯಿತು? ಸರಿಯಾದ ಸಮಯಕ್ಕೆ ನಮಗೆ ಸರಿಯಾದ ಬುದ್ಧಿ ಬರಲಿಲ್ಲ, ಇವ್ರು ನಮ್ಮನ್ನೆಲ್ಲ ಮೀರಿಸಿದರು, ಇವರು ಆ ಭಗವಂತನ ದರ್ಶನ ಮಾಡ್ಕೊಂಡು ಬಂದರು ಅಂತ ಹೀಗೆ ಬಹಳ ಹಳಹಳಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಒಂದು ಮಾತು ಬಹಳ ಸ್ವಾರಸ್ಯಕರವಾದ ಬಂದಿದೆ. ನಾಸಾಂ ದ್ವಿಜಾತಿ ಸಂಸ್ಕಾರ ನ ನಿವಾಸೋ ಗುರಾವಪಿ ನ ತಪೋ ನಾತ್ಮಮೀಮಾಂಸ ನ ಶೌಚಂ ನ ಕ್ರಿಯಾಹ ಶುಭಾಹ. ಗಂಡಸರಿಗೆ ಏನೆಲ್ಲ ವಿಧಿಗಳಿವೆ, ಹೀಗಿರಬೇಕು ಹಾಗಿರಬೇಕು, ಇವ್ರಿಗೆ ಎಷ್ಟು ಶೌಚ, ಹೆಂಗಸರಿಗೆ ಅಷ್ಟು ಶೌಚ ಇಲ್ಲ, ದಿನಾ ತಲೆ ಸ್ನಾನ ಮಾಡಬೇಕು ಅಂತಿಲ್ಲ, ಅವರಿಗೆಲ್ಲ ಶೌಚದ ವಿಷಯದಲ್ಲಿ ಅನೇಕ ಕಡಿಮೆಗಳಿವೆ. ಗುರುಕುಲದಲ್ಲಿ ಹೋಗಿ ಎಷ್ಟೋ ಹೀಗ ಅಧ್ಯಯನ ಮಾಡಬೇಕು ಅದಿಲ್ಲ, ಆತ್ಮ ಮೀಮಾಂಸ ಇಲ್ಲ, ತುಂಬಾ ವಾದ ಗೀದ ಮಾಡಿ ವಿಷಯಗಳನ್ನ ತಿಳ್ಕೊಳ್ಬೇಕು ಇಲ್ಲ. ಏನು ಮನೆಯಲ್ಲಿ ಹಿರಿಯರು ಗುರುಗಳು ಪ್ರವಚನದ ಮೂಲಕ ಎಲ್ಲರೂ ತಿಳ್ಕೊಳ್ಳೇಬೇಕು, ಅದನ್ನು ಕೇಳ್ತಾ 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 ನಿರ್ಣೀತವಾದಂತಹ ವಿಷಯವನ್ನ ಕೇಳ್ತಾ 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 ತಮಗೇ ಬಂದಂತಹ ಕೆಲವು ಪ್ರಶ್ನೆಗಳನ್ನ ಕೇಳಿ ಸರಿ ಮಾಡಿಕೊಂಡು ಭಗವಂತನಲ್ಲಿ ಭಕ್ತಿ ಮಾಡ್ತಾ ಹೋದ್ರೆ ಸಾಕು. ನಮ್ಮಷ್ಟು ಪರಮತ ವಿಮರ್ಶೆ, ಅದರ ಖಂಡನೆ, ಸ್ವಮತ ಸ್ಥಾಪನೆ ಇಂಥವು ಯಾವುದಕ್ಕೂ ಅವ್ರಿಗೇನು ಕಟ್ಟಳೆ ಇಲ್ಲ.
ಇದ್ಯಾವುದೂ ಇಲ್ಲದೇನೆ ಅವರು ಇಂತಹ ಒಂದು ಭಕ್ತಿಯನ್ನು ಪಡೆದು ಬಿಟ್ರು, ನಮ್ಮಿಂದ ಸಾಧ್ಯ ಆಗಲಿಲ್ಲ ಅಂತ ಬೇಜಾರು ಮಾಡಿಕೊಂಡ್ರು. ಇಷ್ಟೇ ಆಗಿದ್ರೆ ಅಯ್ಯೋ ಪಾಪ ಅಷ್ಟು ಬುದ್ಧಿ ಆದ್ರೂ ಬಂತಲ್ಲ ಅಂತ ಕಥೆ ಇಲ್ಲಿಗೆ ನಿಂತು ಬಿಟ್ಟಿದ್ರೆ ಅದು ಸಾಮಾನ್ಯ ಆಗಿ ಹೋಗ್ತಿತ್ತು. ಆದರೆ ಆಮೇಲೆ ಒಬ್ಬ ಹೇಳಿದ್ನಂತೆ, ಈಗಾದ್ರೂ ಏನ್ ತಡ ಆಗಿದೆ, ನಮ್ಮ ಮನೆ ಹತ್ತಿರ ತನಕ ಕೃಷ್ಣ ಬಂದಿದ್ದ, ಇನ್ನೂ ಹೋದ್ರೆ ಎಷ್ಟು ದೂರ ಹೋಗಿರ್ತಾರೆ, ಹಿಂದೆ ಹೋಗ್ಬಿಟ್ರೆ ನಾವು ಹೋಗಿ ಭೇಟಿ ಆಗ್ಬಿಡ್ಬಹುದು. ಆದ್ರೆ ಹೋಗಿ ಭೇಟಿ ಆಗಬಹುದು ಅನ್ಕೊಂಡ್ರು ಹೋಗ್ಲಿಲ್ಲ ಅವರು. ಯಾಕೆ ಹೋಗ್ಲಿಲ್ಲ? ಆ ಅಧ್ಯಾಯದ ಕೊನೆಗೆ ಭಾಗವತ ಹೇಳುತ್ತೆ, ಇತಿ ಕೃಷ್ಣ ಮನುಸ್ಮೃತ್ಯ ವಿಪ್ರಾಸ್ತೆ ಕೃತ ಹೇಳನಾಹ. ತಮ್ಮನ್ ತಾವು ಬೈಕೊಂಡ್ರು ಮಾಡಿದ್ರು ಅದೆಲ್ಲ ಸರಿಯೇ, ದಿದೃಕ್ಷವೋಪಿ ನೋಡಬೇಕು ಅಂತ ಆಸೆ ಪಟ್ಟರು ಕೂಡ ಅಚ್ಯುತಯೋಹೋ ಕಂಸಾತ್ ಭೀತಾಹ ನಚಾಚಲನ್. ಕೊನೆಗೆ ಬಂದಿದ್ದು ರಾಜಕೀಯ. ಎಲ್ಲ ಕಡೆ ಕಂಸನ ಗುಪ್ತಚರರಿದ್ದಾರೆ, ಅವನಿಗೆ ಈ ವಿಷಯ ಗೊತ್ತಾದ್ರೆ ನಮಗೇನ್ ತೊಂದರೆ ಮಾಡ್ತಾನೋ ಏನೋ ಅಂತ ರಾಜಕೀಯ ಕಾರಣಕ್ಕೋಸ್ಕರ ಭಗವಂತನಿಂದ ವಿಮುಖರಾದಂತಹ ಒಂದು ಪ್ಯಾಟರ್ನ್, ಭಕ್ತರ ಒಂದು ಮಾದರಿಯನ್ನು ಭಾಗವತ ನಮಗೆ ಕೊಡುತ್ತೆ. ನಮ್ಮಲ್ಲೂ ಬೇಕಾದಷ್ಟು ಜನ ಇರ್ತೀವಿ, ನಾವು ಇರ್ತೀವಿ. ಕೆಲವು ಕೆಲವು ವಿಷಯಗಳಲ್ಲಿ ಇವರು ಬಹಳ ದೊಡ್ಡವರು, ಇವರು ಜ್ಞಾನಿಗಳು, ಅದು ಇದು ಎಲ್ಲ ಗೊತ್ತಿದ್ರೂ ಓ ಅವರನ್ನ ಹೋದರೆ ಅವ್ರನ್ನ ಭೇಟಿಯಾದರೆ ಏನಂತಾರೋ ಏನೋ, ಬೇರೆಯವರು ಏನ್ ತಿಳ್ಕೊಳ್ತಾರೋ ಏನೋ, ನಮ್ದು ಈ ಮಠ, ಆ ಮಠದ ಒಳ್ಳೆ ಜ್ಞಾನಿಗಳನ್ನ ವಿದ್ವಾಂಸರನ್ನ ನಾವು ಭೇಟಿಯಾದ್ರೆ ಯಾರೇನು ಅನ್ಕೊಳ್ತಾರೋ. ಹೀಗೆ ಈ ರಾಜಕೀಯ ಅನೇಕ ಸಂದರ್ಭಗಳಲ್ಲಿ ನಮ್ಮನ್ನ ಭಗವದ್ ಜ್ಞಾನದಿಂದ ವಿಮುಖರನ್ನಾಗಿ ಮಾಡುತ್ತೆ. ಇದರ ಬಗ್ಗೆನೂ ಕೂಡ ಬಹಳ ಎಚ್ಚರದಿಂದ ಇರಬೇಕಾಗತ್ತೆ. ಅದರಿಂದ ಇದೊಂದು ಬಹಳ ದೊಡ್ಡ ಸಂಗತಿಯನ್ನು ಹೇಳ್ತಾ ಇದೆ. ನಮಗೆ ನಮ್ಮ ಹಿರಿಯರು ಪುಣ್ಯ ಮಾಡಿದ್ದಾರೆ, ಸಂಸ್ಕಾರ ಕೊಟ್ಟಿದ್ದಾರೆ, ಆ ಸಂಸ್ಕಾರ ಎಲ್ಲ ಕೆಲಸ ಮಾಡಬೇಕು ಅಂತ ಹೇಳಿಲ್ಲ. ಹಾಗಾದ್ರೆ ಅಲ್ಟಿಮೇಟ್ಲಿ ಯಾವ್ದು ಕೆಲಸ ಮಾಡುತ್ತೆ ಅಂತಂದ್ರೆ ಯಮೇ ವೈಷ ವೃಣತೆ ತೇನ ಲಭ್ಯ. ಅವನು ಅನ್ನೋನು ಅಂತ ಸ್ವೀಕಾರ ಮಾಡಿದರೆ ಭಗವಂತನ ದರ್ಶನ, ಅವನ ಜ್ಞಾನ, ಅವನ ಅನುಗ್ರಹ ಸಿಗತ್ತೆ ಹೊರತು ನಮ್ಮ ಪ್ರಯತ್ನದಿಂದ ಏನೂ ಇಲ್ಲ. ಇದರಿಂದ ನಾವು ಕಲಿಬೇಕಾಗಿರತಕ್ಕಂತಹ ಪಾಠ, ಒಬ್ಬರು ಮತ್ತೆ ಮತ್ತೆ ಹೇಳ್ತಿರ್ತೇನೆ, ದೇವೇಂದ್ರ ತೀರ್ಥರು ಅಂತ, ಅವ್ರ ಹತ್ರ ಒಬ್ಬರು ಬಹಳ ದೊಡ್ಡ ಶ್ರೀಮಂತರು ಬಂದು ಹೇಳಿದ್ರಂತೆ, ಸ್ವಾಮಿ ನಾವು ಇಲ್ಲಿ ತನಕ 60, 70, 80 ರಾಯರ ಮಠಗಳಿಗೆ ಬೇಕಾದಷ್ಟು ದಾನ ಮಾಡಿದ್ದೇವೆ, ಅಲ್ಲೆಲ್ಲ ಆರಾಧನೆ ನಡೀಲಿಕ್ಕೆ ಎಷ್ಟೋ ಕಡೆ ವೃಂದಾವನ ಸ್ಥಾಪನೆಗೆಲ್ಲ ಸಹಾಯ ಮಾಡಿದ್ದೇವೆ, ನಾವು ಬಹಳ ದೊಡ್ಡ ಭಗವದ್ ಭಕ್ತರಲ್ವಾ ಅಂತಂದು. ಅದಕ್ಕೆ ಅಯ್ಯೋ ಹಾಗೆಲ್ಲ ನಮ್ಮನ್ನು ನಾವು ಭಗವದ್ ಭಕ್ತರನ್ನು ಅನ್ಕೊಳ್ಬಾರ್ದು, ದೇವರು ನಮ್ಮನ್ನು ಭಕ್ತ ಅನ್ಬೇಕೇ ಹೊರತು ನಮ್ಮನ್ನು ನಾವು ಅನ್ಕೊಳ್ಬಾರ್ದು. ಯಾಕೆ ನಾವು ಭಗವದ್ ಭಕ್ತರು ಅಂತ ಅನ್ಕೊಂಡ್ಬಿಟ್ರೆ, ನಾವು ದೇವ್ರ ಕಡೆಯವರು, ಹಾಗೆ ಪೊಲೀಸ್ ಕಡೆಯವರು ಅಂತ ಹೇಳಿ ಅವರು ಗುಂಡಾಗಿರಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನಮಗೆ ಅವ್ರು ಗೊತ್ತು ಇವ್ರು ಗೊತ್ತು ಅಂತ ಗೊತ್ತಿದ್ರೆ ಗುಂಡಾಗಿರಿ ಶುರು ಆಗುತ್ತೆ. ಹಾಗೆ ನಾವು ದೇವರ ಕಡೆಯವರು, ಏನ್ ಮಾಡಿದ್ರು ನಡೆಯುತ್ತೆ ಅಂತ ಒಂದು ಅಹಂಕಾರ ಬರ್ಲಿಕ್ಕೆ ಶುರು ಆಗುತ್ತೆ. ಅದರಿಂದ ನಾವು ಭಕ್ತರು ಅಂತ ತಿಳ್ಕೊಳ್ಬಾರ್ದು. ಅಯ್ಯಯ್ಯೋ ಹಾಗಾದ್ರೆ ತಪ್ಪಾಗೋಯ್ತು, ಹಾಗಾದ್ರೆ ನಾವನ್ನ ಅಭಕ್ತರು ಅಂತ ತಿಳ್ಕೊಳ್ಬೇಕಾ ಅಂತ. ಅಭಕ್ತರು ಅಂತ ತಿಳ್ಕೊಂಡ್ರು ತಪ್ಪೇ. ಯಾಕೆಂದ್ರೆ ನಾನ್ ದೇವರ ಭಕ್ತ ಅಲ್ಲ ಅಂತ ಅಂದ್ಕೊಳ್ಳೇ ಶುರು ಆಗುತ್ತೆ. ರಾವಣ ಜರಾಸಂಧಂತರ ವಿರೋಧಿ ಭಾವನೆ ಶುರು ಆಗುತ್ತೆ. ಇಲ್ಲ, ಇದು ಒಳ್ಳೆ ಕಥೆ ಆಯ್ತಲ್ಲ, ಒಂದೋ ಭಕ್ತರಾಗಿರ್ಬೇಕು, ಒಂದೋ ಅಭಕ್ತರಾಗಿರ್ಬೇಕು. ಭಕ್ತರು ಅಂತನೂ ತಿಳ್ಕೊಳ್ಬಾರ್ದು, ಅಭಕ್ತರು ಅಂತನೂ ತಿಳ್ಕೊಳ್ಬಾರ್ದು ಅಂತಂದ್ರೆ ಮತ್ತೆ ಏನ್ ತಿಳ್ಕೊಳ್ಬೇಕು ನಾವು ಅಂತಂದ್ರೆ, ಭಗವಂತನ ದರ್ಶನ ಆಗೋ ತನಕನೂ ಗೊತ್ತಿಲ್ಲ ನಾವು ಯಾರು ಏನು ಅಂತ ಹೇಳಿ. ಭಗವಂತನ ಹತ್ರ ಇದನ್ನೇ ಪ್ರಾರ್ಥನೆ ಮಾಡ್ಬೇಕಂತೆ, ನಾನು ಏನು ನನಗೆ ಗೊತ್ತಿಲ್ಲ, ನಾನು ಶಾಸ್ತ್ರಗಳಲ್ಲಿ ಹೇಳಿದಂತಹ ಭಗವದ್ ಭಕ್ತರ ದಾರಿಯಲ್ಲಿ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ನಾನು ಭಕ್ತನೂ ಅಲ್ಲ ಗೊತ್ತಿಲ್ಲ, ಅಭಕ್ತನೋ ಗೊತ್ತಿಲ್ಲ, ಆದರೆ ಭಕ್ತರು ಹೇಗಿದ್ದರು, ಅವ್ರು ಹೇಗಿರ್ತಾರೆ, ಅವ್ರು ಏನ್ ಮಾಡ್ತಾರೆ, ಹೀಗಿದ್ದರು, ಅವ್ರು ಇಂಥ ವೇಷ ಹಾಕ್ತಾ ಇದ್ರು, ಇಂತಹ ಕಾಲದಲ್ಲಿ ಹೀಗೆ ಹಬ್ಬ ಮಾಡ್ತಾ ಇದ್ರು, ಹೀಗೆ ಆಚರಣೆ ಮಾಡ್ತಾ ಇದ್ರು, ಹೀಗಿದ್ರು ಹೀಗಿದ್ರು, ಅವರಂತೆ ನಾನು ಇರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ ಅಂತ ತಿಳ್ಕೊಂಡು ಇರೋದರಲ್ಲೇ ನಮ್ಮ ಹಿತ ಇದೆ ಅಂತ ಹೇಳಿ ಅವರು ಜ್ಞಾನಿಗಳು ಹೇಳ್ತಾ ಇದ್ರು. ಹಾಗೆ ನಮ್ಮ ಜೀವನದಲ್ಲಿ ಭಗವಂತನನ್ನು ಈ ಕಥೆ ಎರಡು ಮುಖ್ಯ ವಿಷಯಗಳನ್ನು ಹೇಳುತ್ತೆ. ಪ್ರಿಯಾರಿಟಿ ಯಾವುದಕ್ಕೆ? ರಾಜಕೀಯ ಹೌದು ಇರಬಹುದು, ಪೂಜೆ ಇರಬಹುದು, ಪುರಸ್ಕಾರ ಇರಬಹುದು, ಅದಿರಬಹುದು, ಇದಿರಬಹುದು, ಅದೆಲ್ಲದಕ್ಕೂ ಒಂದು ಉಪಾಧಿ ಇರ್ಲಿಕ್ಕೆ ಅವಕಾಶ ಇದೆ. ಜನ ಮೆಚ್ಚುತ್ತಾರೆ ಅನ್ನೋ ಕಾರಣಕ್ಕೆ ಪ್ರವಚನ, ಹರಿ ಪ್ರವಚನ ಅದು ಇದು ಮಾಡ್ಲಿಕ್ಕೆ ಸಂದರ್ಭ ಇದೆ. ಜನ ಮೆಚ್ಚುತ್ತಾರೆ ಅಂತ ಹೇಳಿ ಹೋಮಾದಿಗಳನ್ನು ಮಾಡಿಸುವಂತಹ ಸಂದರ್ಭ ಇದೆ. ಅದರಿಂದ ಒಂದು ಉದಾಹರಣೆ ಹೇಳ್ತಿದ್ದರಂತೆ, ಸಂಗೀತ, ದಾಸರ ಸಂಗೀತ ಅಂದ್ರೆ ಭಾರಿ ಕೇಳ್ತಾರೆ ಅಂತ. ಅಂದ್ರೆ ಯಾರೋ ಕೂತು ಹಿಂಗೆ ತಾಳ ಹೊಡ್ಕೊಂಡು ಯಾವುದೋ ಧ್ವನಿಯಲ್ಲಿ ಸಂಗೀತ ಹೇಳಿದರೂ ಕೇಳ್ತಾರೋ, ಅಥವಾ ವಾದ್ಯ ಗೀದ್ಯ ಇದ್ದು ಒಳ್ಳೆ ರಂಗರಂಗಾಗಿರೋರು ಕೂತ್ರೆ ಮಾತ್ರ ಸಂಗೀತ ಕೇಳ್ತಾರೋ ಅಂತ. ಹಾಗಾದ್ರೆ ಅವರಿಗೆ ದಾಸರ ಪದದಲ್ಲಿ ಕೃತ್ಯ ಇಲ್ಲ, ಅವ್ರ ಗಮನ ಇರೋದೆಲ್ಲ ಎಲ್ಲಿ? ದಾಸರ ಪದ ಜೊತೆಗೆ ಅವ್ರಿಗೇನ್ ಬೇಕು? ನೋಡ್ಲಿಕ್ಕೆ ಕಿವಿಗೆ ಇಂಪಾಗಿ ವಾದ್ಯಗಳು ಬೇಕು, ಆ ಹಾಡೋರು ನೋಡ್ಲಿಕ್ಕೆ ಚೆನ್ನಾಗಿರ್ಬೇಕು ಅಂದ್ರೆ ಕೇಳ್ತಾರೆ ಅಂತಂದ್ರೆ, ಹಾಗಾದ್ರೆ ಇದು ಶುದ್ಧವಾದಂತಹ ಸಂಗೀತ ಪ್ರೀತಿ ಆಗಲಿಲ್ಲ ಅಥವಾ ದಾಸರ ಪದದ ಪ್ರೀತಿ ಆಗಲಿಲ್ಲ, ಎಲ್ಲಾನು ಹೀಗೆ ಮಿಕ್ಸ್ ಇರುತ್ತೆ. ಆದ್ದರಿಂದ ಭಕ್ತರಲ್ಲಿ ಭಾಗವತವನ್ನು ಕೇಳಿದಾಗ ಅನೇಕ ತರಹದ ಭಕ್ತರ ಒಂದು ಮಾಡೆಲ್ ಅನ್ನ ಅದು ತಿಳಿಸೋದ್ರಿಂದ ಆ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಭಗವಂತ ಮಾಡಿರ್ತಕ್ಕಂತಹ ಅನುಗ್ರಹದ ವ್ಯತ್ಯಾಸ ಅದನ್ನೂ ತೋರಿಸಿರೋದ್ರಿಂದ ಆ ಪುರುಷರಿಗೆ ಏನಾಯಿತು ಭಗವಂತನ ಅನುಗ್ರಹ, ಅದರ ಬಗ್ಗೆ ಸುದ್ದಿ ಇಲ್ಲ. ಮುಂದೆ ಮುಂದೆ ಯಾವಾಗೋ ಏನೋ ಒಂದು ಸ್ವಲ್ಪ ಅನುಗ್ರಹ ಪಡೆದಿರಬಹುದು, ಆದರೆ ತನ್ನ ಹತ್ರ ಬಂದವರಿಗೆ ಅವನು ಏನು ಭರವಸೆ ಕೊಟ್ಟ? ಇವತ್ತು ನಾವು ಕಥೆಯಲ್ಲಿ ನೋಡಿದಂತೆ ಗೋಪಿಕಾಸ್ತ್ರೀಯರಿರಬಹುದು, ರಾಜಕುಮಾರರಿರ್ಬಹುದು, ಯಜ್ಞಪತ್ನಿಯರಿರಬಹುದು, ಸಾಕ್ಷಾತ್ ಭಗವಂತನ ಹತ್ರ ಹೋದವರಿಗೆ ನಿಮ್ಮಲ್ಲಿ ನಾನು ಭಕ್ತಿಯನ್ನು ತುಂಬಿಸ್ತೇನೆ ಅಂತ ಭರವಸೆ ಕೊಟ್ಟ. ಎಷ್ಟು ದೊಡ್ಡ ಅನುಗ್ರಹ ಅದು. ನಿಮ್ಮ ಮನಸ್ಸಿನಲ್ಲಿ ಧ್ಯಾನ ಮಾಡ್ರಿ, ಅಲ್ಲಿ ನಾನು ಹೊಳಿತೇನೆ ನಿಮಗೆ, ಅಲ್ಲಿ ನಿಮಗೆ ದರ್ಶನ ಕೊಡ್ತೇನೆ ಅಂತಂದ. ಇಂಥ ಒಂದು ಅನುಗ್ರಹ ಪಡೆಯೋದು ಜೀವನದ ಗುರಿಯಾಗಬೇಕು ಅನ್ನುವಂತಹ ಒಂದು ಸಂದೇಶ ಭಾಗವತ ನಮಗೆ ಕೊಡ್ತಾ ಇದೆ ಅಂತ ಹೇಳ್ತಾ.